ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಇವರ ಹೆಸರು ಕರ್ನಾಟಕದ ವಚನ ಸಾಹಿತ್ಯದ ಇತಿಹಾಸದಲ್ಲಿ ಒಂದು ಅಜರಾಮರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರು 84 ವರ್ಷಗಳ ಕಾಲ ಅವರು ಜೀವಿಸಿದ್ದಾರೆ. ಅವರ ಇಡೀ ಜೀವನವನ್ನ, 84 ವರ್ಷಗಳ ಜೀವಿತಾವಧಿಯನ್ನ ಅವರು ಕನ್ನಡ ಮತ್ತು ವಚನ ಸಾಹಿತ್ಯದ ಸಂರಕ್ಷಣೆಗಾಗಿ ತಮ್ಮ ಇಡೀ ಜೀವನವನ್ನ ತ್ಯಾಗ ಬಲಿದಾನ ಮಾಡಿದ್ದಾರೆ. ಅದಕ್ಕಾಗಿ ಶ್ರಮಿಸಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಅವರು ವೃತ್ತಿಯಲ್ಲಿ ವಕೀಲರು ವೃತ್ತಿಯನ್ನು ಮಾಡ್ತಾರೆ, ಒಳ್ಳೆ ಉದ್ಯೋಗ ಕೂಡ ಅವ್ರಿಗೆ ಸಿಗುತ್ತೆ. ಆದರೆ ಅವರ ಆಸಕ್ತಿ ಎಲ್ಲ ಕನ್ನಡ ಸಾಹಿತ್ಯದ ಅಮೂಲ ಮುತ್ತು ವಜ್ರ ವೈಡೂರ್ಯ ಅಂತ ಏನ್ ಭಾವಿಸ್ತೇವೆ ನಾವು, ಆ ರೀತಿಯಲ್ಲಿರುವಂತ ವಚನಗಳನ್ನ ಸಂಗ್ರಹಿಸಬೇಕು ಅನ್ನೋ ಕಡೆ ಅವರ ಆಸಕ್ತಿ ಹೆಚ್ಚಿರ್ತದೆ, ಗುರಿ ಇರ್ತದೆ. ಹಾಗಾಗಿ ಅವರು ತಮ್ಮ ವೈಯಕ್ತಿಕ ಜೀವನದ ಮತ್ತು ತಮ್ಮ ವೃತ್ತಿ ಜೀವನ ಎಲ್ಲವನ್ನ ತೊರೆದು ಅವರು ವಚನಗಳ ಸಂಗ್ರಹಣೆಗೆ ಮುಂದಾಗ್ತಾರೆ. ಈ ವಚನಗಳ ಸಂಗ್ರಹಣೆಗಾಗಿ ಅವರು ತಮ್ಮ ಇಡೀ ಆದಾಯವನ್ನ ಅದಕ್ಕೆ ಖರ್ಚು ಮಾಡ್ತಾರೆ, ತಮ್ಮ ಮನೆಯನ್ನ ಮಾರ್ಕೋತಾರೆ. ಅವರಲ್ಲಿದ್ದಂತ ಒಂದು ಸೈಕಲ್ ಮೂಲಕ, ಸೈಕಲ್ ಅಲ್ಲಿ ಹಳ್ಳಿ ಹಳ್ಳಿಗಳಿಗೆ ಸುತ್ತಿ ಅವರು ವಚನದ ಹಸ್ತಪ್ರತಿಗಳನ್ನ ಸಂಗ್ರಹಿಸುವಂತ ಒಂದು ಮಹತ್ ಕಾರ್ಯವನ್ನ ಅವ್ರು ಮಾಡ್ತಾರೆ. ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ಇದೆ. ಯಾಕಂದ್ರೆ ಇಡೀ ಜಗತ್ತಿನಲ್ಲಿ ಹಲವಾರು ಭಾಷೆಗಳಿದೆ, ಆದ್ರೆ ಯಾವುದೇ ಭಾಷೆಯಲ್ಲಿ ಇದ್ದಂತ ಒಂದು ಸಾಹಿತ್ಯದ ಪ್ರಾಕಾರ ಅಂದ್ರೆ ಅದು ವಚನ ಸಾಹಿತ್ಯ, ಅದು ಕನ್ನಡ ಭಾಷೆಯಲ್ಲಿರುವಂತದನ್ನ ನಾವೆಲ್ಲ ಗಮನಿಸಿದ್ದೇವೆ. ಅದನ್ನ ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರು ಕನ್ನಡದ ಹಿರಿಮೆಯನ್ನ ಹೆಚ್ಚಿಸಬೇಕು ಅನ್ನೋ ದೃಷ್ಟಿಯಿಂದ, ಯಾಕಂದ್ರೆ ಕನ್ನಡ ಭಾಷೆಯಲ್ಲಿರುವಂತಹ ಅಪರೂಪದ ಈ ಸಾಹಿತ್ಯ ಪ್ರಕಾರವನ್ನ ಉಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಅವರು ಇಡೀ ಜೀವಮಾನವನ್ನ ಶ್ರಮಿಸಿ ಅವರು ಅದಕ್ಕಾಗಿ ಬಲಿಕೊಟ್ಟು ಅದಕ್ಕಾಗಿ ತ್ಯಾಗವನ್ನ ಮಾಡಿ ಅವರು ಈ ವಚನಗಳನ್ನ ಸಂಗ್ರಹಿಸಿದ್ದಾರೆ. ಇವತ್ತಿಗೆ ನಾವು ಶರಣೆಯರ ಮತ್ತು ಶರಣರ ವಚನಗಳನ್ನ ಕೈಗೆ ಇಟ್ಕೊಳ್ಳುವಂತೆ ನಮ್ಗೆ ಸಿಗುತ್ತೆ, ಒಂದು ಪುಸ್ತಕ ರೂಪದಲ್ಲಿ ಸಿಗುತ್ತೆ, ಒಂದು ಮುದ್ರಣ ರೂಪದಲ್ಲಿ ಸಿಗುತ್ತೆ ಅಂದ್ರೆ ಅದಕ್ಕೆ ಫ.ಗು ಹಳಕಟ್ಟಿ ಅವರೇ ಕಾರಣ. ಯಾಕಂದ್ರೆ ವಚನಗಳೆಲ್ಲವೂ ಕೂಡ ಹಸ್ತಪ್ರತಿಗಳಿತ್ತು. ಇದನ್ನ ಆಧುನಿಕ ಮುದ್ರಣ ಪುಸ್ತಕ ರೂಪದಲ್ಲಿ ತರಬೇಕು ಅಂತ ಅವರು ಬಹಳಷ್ಟು ಪ್ರಯತ್ನ ಪಟ್ಟಾಗ ಅವರು ಕೆಲವು ಮುದ್ರಣ ಕಾರಕ ಹೋಗಿ ಇದನ್ನು ಕೊಟ್ಟಾಗ ಅವರೆಲ್ಲ ಒಪ್ಪೋದಿಲ್ಲ. ಯಾಕಂದ್ರೆ ಆಗ ಕ್ರೈಸ್ತ ಪಾದ್ರಿಗಳು ಮುದ್ರಣಗಳನ್ನ ಇಟ್ಟಿರ್ತಾರೆ. ಅವ್ರು ಹೇಳ್ತಾರೆ, ವಚನಗಳನ್ನ ಮುದ್ರಿಸೋದು ನಮ್ಮ ಉದ್ದೇಶ ಅಲ್ಲ, ನಾವು ಬೈಬಲನ್ನ ಮುದ್ರಿಸೋಕೆ ಮತ್ತೆ ನಮ್ಮದೇ ಆದಂತ ಕ್ರೈಸ್ತ ಪ್ರಚಾರಕ್ಕಾಗಿ ನಾವು ಮುದ್ರಣವನ್ನ ಇಟ್ಟಿರುವಂತದ್ದು, ನಿಮ್ಮ ಕಾರ್ಯಕ್ಕಾಗಲ್ಲ ಅನ್ನೋ ಒಂದು ಮಾತನ್ನ ಅವ್ರು ಹೇಳ್ತಾರೆ. ಆಗ ಅವರು ಸರಿಯಾಗಿ 100 ವರ್ಷಗಳ ಹಿಂದೆ, ಅಂದ್ರೆ ಇವಾಗ ನಾವು 2025ರಲ್ಲಿ ಬರ್ತಾ ಇದ್ದೀವಿ. 1925ರಲ್ಲಿ ತಮ್ಮ ಮನೆಯನ್ನ ಮಾಡಿ ಅವರು ಒಂದು ಮುದ್ರಣಾಲಯವನ್ನ ಸ್ಥಾಪಿಸಿ ಅಲ್ಲಿ ಅವರು ವಚನಗಳನ್ನ ಅವರು ಮುದ್ರಿಸುವಂತ ಕೆಲಸವನ್ನ ಮಾಡ್ತಾರೆ. ಆರಂಭದಲ್ಲಿ 1000 ಪುಟಗಳ ಒಂದು ವಚನ ಸಂಗ್ರಹವನ್ನ ಅವರು ಸಮಾಜಕ್ಕೆ ಪ್ರಕಾಶನವಾಗಿ ಕೊಡ್ತಾರೆ. ಆ ರೀತಿಯಾಗಿ ಅವರು ವಚನಗಳನ್ನ ಸಂಗ್ರಹಿಸಿ ಇವತ್ತು ಕೊಟ್ಟಿರೋ ಕಾರಣಕ್ಕಾಗಿ ಇವತ್ತು ನಮ್ಗೆಲ್ಲರೂ ಕೂಡ ವಚನಗಳ ಭಂಡಾರ ಇವತ್ತು ನಮ್ಗೆ ಸಿಕ್ಕಿದೆ ಅನ್ನೋ ಮಾತನ್ನ ಹೇಳ್ತಾ, ಆಮೇಲೆ ಇಷ್ಟು ಮಾತ್ರ ಅಲ್ಲ, ಕೇವಲ ವಚನಗಳ ಸಂಗ್ರಹಣ ಮಾತ್ರ ಅಲ್ಲ, ವಚನಗಳ ಅಧ್ಯಯನಕ್ಕಾಗಿಯೇ ಒಂದು ಪತ್ರಿಕೆಯನ್ನು ಕೂಡ ಅವರು ಸ್ಥಾಪಿಸಿರುವಂತದ್ದು ಬಹಳ ವಿಶೇಷ. ಯಾಕಂದ್ರೆ ಆಗಿನ ಕಾಲಕ್ಕೆ ಸುಮಾರು 99 ವರ್ಷಗಳ ಹಿಂದೆ 1926ನೇ ಇಸ್ವಿಯಲ್ಲಿ ಅವರು ಒಂದು ಮುದ್ರಣಾಲಯವನ್ನು ಸ್ಥಾಪಿಸಿ ಶಿವಾನುಭವ ಅಂತ ಒಂದು ಪತ್ರಿಕೆಯನ್ನ ಆರಂಭಿಸ್ತಾರೆ. ಆ ಪತ್ರಿಕೆಯ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ವಚನಗಳ ಅಧ್ಯಯನ ಮಾಡಿ ಯಾರಾದ್ರೂ ಲೇಖನಗಳನ್ನ ಕೊಟ್ರೆ ಆ ಲೇಖನಗಳನ್ನ ಪ್ರಕಟಿಸುವಂತ ಕಾರ್ಯವನ್ನ ಆ ಶಿವಾನುಭವ ಪತ್ರಿಕೆಯ ಮೂಲಕ ಅವರು ಮಾಡಿರ್ತಾರೆ. ಆ ನಂತರದ ದಿನಗಳಲ್ಲಿ ಅವರು ನವ ಕರ್ನಾಟಕ ಅಂತ ಇನ್ನೊಂದು ಪತ್ರಿಕೆಯನ್ನು ಕೂಡ ಆ ಪತ್ರಿಕೆಯ ಮಾಲೀಕರು, ಸಂಸ್ಥಾಪಕರು, ಮುದ್ರಣಕಾರರು ಎಲ್ಲ ಆಗಿ ಅವರ ಎರಡು ಪತ್ರಿಕೆಗಳನ್ನ ಪ್ರಕಟ ಮಾಡ್ತಾರೆ. ಅದರಲ್ಲಿ ಶಿವಾನುಭವ ಪತ್ರಿಕೆ ಸುಮಾರು 50 ವರ್ಷಗಳ ಕಾಲ ಅದು ಪ್ರಕಟಗೊಂಡು ಅದು ಅದರ ಒಂದು ಸುವರ್ಣ ಮಹೋತ್ಸವವನ್ನು ಕೂಡ ಅದು ಆಚರಣೆ ಮಾಡಿಕೊಳ್ಳುತ್ತೆ. ಸೊ ಹಾಗಾಗಿ ಫ.ಗು. ಹಳಕಟ್ಟಿಯವರು ನಮ್ಮ ಭಾಗದಲ್ಲಿ ಹೆಚ್ಚು ಜನಪ್ರಿಯ ಅಂತ ಇರ್ಬೋದು, ಆದರೆ ಅವರ ಸಂಗ್ರಹಿಸಿಕೊಟ್ಟಿರುವಂತಹ ವಚನಗಳನ್ನು ನಾವು ಓದುವಾಗ ಪ್ರತಿಯೊಬ್ಬರು ಕೂಡ ಅವರನ್ನ ಸ್ಮರಿಸ್ಕೊಳ್ಬೇಕಾಗುತ್ತೆ. ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಕಳೆದ 2-3 ವರ್ಷಗಳಿಂದ ಅವರ ಜನ್ಮ ಜಯಂತಿಯನ್ನ ವಚನ ಸಂರಕ್ಷಣಾ ದಿನವನ್ನಾಗಿ ಆಚರಣೆ ಮಾಡ್ತಾ ಇರುವಂತದ್ದು ಬಹಳ ಸ್ವಾಗತಾರ್ಹ. ಈ ಕಾರ್ಯಕ್ರಮ ಇನ್ನು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದು ಅನೇಕ ವಿದ್ಯಾರ್ಥಿಗಳಿಗೆ, ನೂರಾರು ಮಂದಿ ವಿದ್ಯಾರ್ಥಿಗಳಿಗೆ ಫ.ಗು. ಹಳಕಟ್ಟಿಯವರ ಪರಿಚಯವನ್ನ ಮಾಡಿಕೊಟ್ಟು ಆ ಮೂಲಕ ವಚನಗಳು ವಿದ್ಯಾರ್ಥಿಗಳ ಸಮೂಹಕ್ಕೆ ತಲುಪುವ ರೀತಿಯಲ್ಲಿ ಈ ಕಾರ್ಯಕ್ರಮ ರೂಪುಗೊಳ್ಳಲಿ ಅಂತ ಸಲಹೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.